ನಮಸ್ಕಾರ ವೀಕ್ಷಕರೇ, ನಾವೆಲ್ಲರೂ ನೋಡಿರುವ ಹಾಗೆ ಈಗಿನ ಯುವ ಜನತೆ ಆನ್ಲೈನ್ ಗೇಮಿಂಗ್ ವ್ಯಸನಕ್ಕೆ ಹೋಗಿ ಹಣ ಕಳೆದುಕೊಳ್ತಾ ಇದ್ದಾರೆ. ಇದನ್ನು ತಡೆ ಹಿಡಿಯಲು ಸರ್ಕಾರ ಆನ್ಲೈನ್ ಗೇಮಿಂಗ್ ನಿಯಂತ್ರಣ ಮಸೂದೆ 2025 ಲೋಕಸಭೆಯಲ್ಲಿ ಮಂಡನೆ ಮಾಡಿದೆ. ಈ ಮಸೂದೆ ನಮ್ಮ ಜೀವನಕ್ಕೆ ಹೇಗೆ ಸಂಬಂಧಿಸಿದೆ, ಗೇಮಿಂಗ್ ಕಂಪನಿಗಳಿಗೆ ಯಾವ ನಿಯಮಗಳನ್ನು ಕಡ್ಡಾಯವಾಗುತ್ತವೆ, ಬಳಕೆದಾರರು ಯಾವ ಬದಲಾವಣೆಗಳನ್ನು ಎದುರಿಸಲಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವೀಕ್ಷಕರೇ, ಇತ್ತೀಚಿನ ವರ್ಷಗಳಲ್ಲಿ ಆನ್ಲೈನ್ ಗೇಮಿಂಗ್ ಕೋಟ್ಯಾಂತರ ಯುವಕರ ಹವ್ಯಾಸ ಮಾತ್ರವಲ್ಲ, ಒಂದು ದೊಡ್ಡ ಉದ್ಯಮವಾಗಿದೆ. ಆದರೆ ಇದ್ರ ಹಿಂದೆ ವ್ಯಸನ, ಆರ್ಥಿಕ ಮೋಸ, ತಪ್ಪು ಜಾಹೀರಾತುಗಳಂತಹ ಸಮಸ್ಯೆಗಳು ಕೂಡ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇವೆ. ಈ ಹಿನ್ನೆಲೆಯಲ್ಲಿ ಸರ್ಕಾರವು Promotion and Regulation of Online Gaming Bill 2025 ಈ ಮಸೂದೆಯನ್ನು ಜಾರಿಗೆ ತಂದಿದೆ. ಇದರಡಿಯಲ್ಲಿ ಬಳಕೆದಾರರ ರಕ್ಷಣೆ, ಜಾಹೀರಾತುಗಳಿಗೆ ಕಟ್ಟುನಿಟ್ಟಾದ ನಿಯಮಗಳು, ಕಂಪನಿಗಳಿಗೆ ಲೈಸೆನ್ಸ್ ಕಡ್ಡಾಯ, ಹೊಣೆಗಾರಿಕೆಯಿಂದ ಆಟ ಆಡುವ ಮಾರ್ಗಸೂಚಿ, ಹಣಕಾಸು ಹಾಗೂ ಡೇಟಾ ಭದ್ರತೆ ಎಲ್ಲದರಲ್ಲೂ ಕೂಡ ಸರ್ಕಾರ ಕಣ್ಣಿಟ್ಟಿದೆ. ಕಂಪನಿಗಳಿಗೆ ಲೈಸೆನ್ಸ್ ಇಲ್ಲದೆ ಬಿಸಿನೆಸ್ ಅಸಾಧ್ಯ, ಜಾಹೀರಾತುಗಳಿಗೆ ನಿಯಂತ್ರಣ, ಕಟ್ಟುನಿಟ್ಟಾದ ತಪಾಸಣೆ, ಬಳಕೆದಾರರಿಗೆ ವ್ಯಸನ ನಿಯಂತ್ರಣ, ಹಣ ಖರ್ಚಿಗೆ ಮಿತಿ, ಡೇಟಾ ಸುರಕ್ಷತೆ, ಇನ್ನು ಕಾನೂನುಬದ್ಧ ಸಾಧನಗಳು, ಕ್ಯಾಸಿನೋ ಮಾದರಿಯ ಸ್ಕಿಲ್ ಗೇಮ್ಗಳ ಮೇಲೂ ಕೂಡ ನಿಗಾವನ್ನ ಇಡಲಾಗಿದೆ. ಇದೀಗ ಪ್ರಶ್ನೆ ಏನಂದ್ರೆ, ಗೇಮಿಂಗ್ ಕಂಪನಿಗಳು ಇದನ್ನ ಸ್ವಾಗತಿಸ್ತಾ ಇವೆ ಅಥವಾ ಇಲ್ಲವೇ ಇನ್ನಷ್ಟು ಕಠಿಣ ನಿಯಮ ಬೇಕು ಅಂತ ಜನ ಒತ್ತಾಯಿಸ್ತಾರೆ ಅನ್ನುವುದನ್ನು ಈಗ ಕಾದು ನೋಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಲೋಕಸಭೆ, ರಾಜ್ಯಸಭೆ ಚರ್ಚೆಗಳು ಹೇಗೆ ಸಾಗುತ್ತವೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಆನ್ಲೈನ್ ಗೇಮಿಂಗ್ ನಿಯಂತ್ರಣ ಮಸೂದೆ 2025 ಡಿಜಿಟಲ್ ಇಂಡಿಯನ್ ಅಭಿವೃದ್ಧಿ ಮತ್ತು ಸಾಮಾಜಿಕ ಜವಾಬ್ದಾರಿಯ ನಡುವಿನ ಸಮತೋಲನ ಸಾಧಿಸಲು ಸರ್ಕಾರ ದೊಡ್ಡ ಹೆಜ್ಜೆಯನ್ನು ಇಟ್ಟಿದೆ. ಗೇಮಿಂಗ್ ಕಂಪನಿಗಳಿಗೆ ಇದು ಸರಿಯಾದ ನಿಯಮವೇ ಅಥವಾ ಇನ್ನೂ ಕಠಿಣವಾಗಬೇಕು ಅಂತ ನೀವು ಭಾವಿಸ್ತೀರಾ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗೋಣ.